ನನ್ನನ್ನು ಎಲ್ಲರೂ ಕೇರ್ಲೆಸ್ ಮಾಡಿಬಿಟ್ರು ಆ ಟೈಮಲ್ಲಿ. ಈಗ ನಾನು ಅನುಭವಿಸ್ತಾ ಇರೋದು ಅದು. ಅದಕ್ಕಾಗಿ ಸಿಚುವೇಶನ್ ಏನಂದರೆ, ದುಡ್ಡಿಗಿರುವಷ್ಟು ಬೆಲೆ ಸಂಬಂಧಿಗಳಿಗಿಲ್ಲ. ಸಿಕ್ಕಾಪಟ್ಟೆ ದುಡ್ಡಿಗೆ ಬೆಲೆ ಕೊಡುವಂಥ ಮನುಷ್ಯನೇ ಅವನು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಇಲ್ಲಿ ಚಹಾ ಕುದೀತಾ ಇದೆ. ಇಲ್ಲಿ ಹರವೆ ಸೊಪ್ಪ ಪದಾರ್ಥ ಮಾಡಿದ್ದೀನಿ. ಶ್ರೇಯಾ ಬೆಳಗ್ಗೆ ಬೇಗ ಹೋಗ್ಕೊಳ್ಳಲ್ಲ. ಇಲ್ಲಿ ಗಂಜಿ ಅನ್ನ ರೆಡಿಯಾಗಿದೆ. ಇನ್ನೂ ಸಿಟಿ ಹಾಕಬೇಕು. ಹೊರಗಡೆ ಕಾಣ್ತಿರ್ಬೋದು ಎಷ್ಟು ಕತ್ತಲೆ ಇದೆ ಅಂತೇಳಿ. ಟೈಮ್ ಎಷ್ಟಾಗಿದೆ ಬೇಕಂದರೆ ತೋರಿಸ್ತೇನೆ ಇಲ್ಲಿ ನಿಮಗೆ. ನೋಡಿ, ಟೈಮ್ ಬಂದು 5:47ಆಗಿದೆ. ಬೆಳಗಿನ ಜಾವ 5:47ಆಗಿದೆ. ಈಗ ಆಲ್ರೆಡಿ ಇಷ್ಟೆಲ್ಲ ಅಡುಗೆ ಆಗಿದೆ ಈಗ. ಯಾಕಂದರೆ ಶ್ರೇಯಾ ಕಾಲೇಜಿಗೆ ಇವತ್ತು ಬೇಗ ಹೊರಡ್ತಾಳೆ. ದಿನ ಆದರೆ 7 ಗಂಟೆ ಹೊರಡ್ತಾಳೆ, ಇವತ್ತು 6:30, 6:20 ಅಂದರೆ ಹೊರಡ್ತಾಳೆ. ಅದಕ್ಕೆ ಕತ್ತಲೆ ನೋಡಿ ಎಷ್ಟಿದೆ. ಅದಕ್ಕೆ ಇವತ್ತು ಹೊರಗೆ ಒಲೆಯಲ್ಲಿ ನೀರು ಬಿಸಿ ಮಾಡಲಿಲ್ಲ ನಾನು, ಗ್ಯಾಸ್ ಮೇಲೇ ಕಾಯಿಸಿ ಕೊಟ್ಟಿದ್ದು. ಇಲ್ಲೆಲ್ಲ ಹರವೆ ಸೊಪ್ಪು ಕ್ಲೀನ್ ಮಾಡಿ, ಈರುಳ್ಳಿ ಕಟ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ಯಜಮಾನ್ರನ್ನು ಮಲಗಿದ್ದಾರೆ. ಇಲ್ಲಿ ನಮ್ಮ ಮೇಡಮ್ ಅವರು ರೆಡಿ ಆಗ್ತಾರೆ ನೋಡಿ. ಆಯ್ತಮ್ಮ? ಹಾಂ, ತಲೆ ಒಂದು ಬಾಚ್ಕೋಬೇಕಾ ನಾನು? ನೋಡಿ, ರೆಡಿ ಆಗಿದ್ದಾಳೆ ಆಲ್ರೆಡಿ. ತಲೆ ಒಂದು ಬಾಚ್ಕೊಂಡ್ರೆ ಆಯಿತು. ಈಗ ನಂದು ಕೂಡ ಇಲ್ಲಿ ಅಡುಗೆ ಆಗಿದೆ. ಅವಳು ಬರಲಿ, ಈಗ ಹಾಕಿ ಕೊಟ್ಬಿಡ್ತೇನೆ. ನೋಡಿ, ಸ್ವಲ್ಪ ಕೆಲಸ ಇತ್ತು, ಪೇಟೆಗೆ ಹೊರಟಿವಿ. ಏನೂ ಕೆಲಸ ಇಲ್ಲ ಅಂದರೆ ಮಾತ್ರ ಹೋಗಲ್ಲ. ಏನಾದರೂ ನಮ್ಮದಾಯಿತು ಬೇರೆಯವ್ರದ್ದಾಯ್ತು ಕೆಲಸ ಇರುತ್ತೆ. ಬೇರೆಯವ್ರದ್ದೇ ಇದೆ ಇವತ್ತು ಕೂಡ, ನಮ್ಮದೇನಲ್ಲ ಸ್ನೇಹಿತರೆ. ಅವ್ರದ್ದಿದ್ರೆ ನಾನು ಲಾಗಲ್ಲಿ ಜಾಸ್ತಿ ಏನನ್ನು ತೋರಿಸ್ಲಿಕ್ಕಾಗಲ್ಲ, ನಮ್ಮದಾದರೆ ತೋರಿಸ್ಬೋದು. ಅದಕ್ಕಾಗಿ ಈಗ ಪೇಟೆಗೆ ಹೋಗಿ ಬರ್ತೇವೆ ಬೇಗ ಬೇಗ. ಮಳೆ ಅಂತೂ ಬೆಳಗ್ಗೆಯಿಂದ ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ. ಒಂದು 10 ಸರಿ ಬಟ್ಟೆ ಹಾಕಿದೆ ಹೊರಗಡೆ, ಒಂದು 10 ಸರಿ ತೆಗೆದೆ. ಕಡೆಗೆ ಸಾಕಾಗಿ ಮತ್ತೆ ಒಳಗೆ ಹಾಕಿ ಬಂದೀನಿ. ಬೇಗ ಬೇಗ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಕೆಲಸ ಮುಗಿಸ್ಕೊಂಡು ಬರಬೇಕು. ಯಜಮಾನ್ರು ತೊಗೊಂಬರ್ತಿದ್ರು, ಹಿಡ್ಕೊಳಿಕ್ಕೆ ಒಬ್ಬರು ಬೇಕಂದರು, ಅದಕ್ಕಾಗಿ ನಾನು ಹೋಗ್ತಾಯಿದ್ದೀನಿ. ಇಲ್ಲಾಂದರೆ ಏನು ಹೋಗ್ತಿರಲಿಲ್ಲ. ಈಗ ಹೋಗಿ ಬೇಗ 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 ಕೆಲಸ ಮುಗಿಸ್ಕೊಂಡು ಬರ್ತೀನಿ. ನಮ್ಮ ದಾರಿ ನೋಡಿ ಯಾವ ಥರ ಆಗಿದೆ. ಅಂದರೂ ಈ ವರ್ಷ ಒಳ್ಳೆಯದು, ಯಾಕಂದರೆ ಇಲ್ಲೆಲ್ಲ ಹುಲ್ಲು ಬಂದಿಲ್ಲ ಮಿಡ್ಲಲ್ಲಿ, ಹಾದೋಗ್ಲಿಕ್ಕೆ ಬೆಸ್ಟ್ ಇದೆ ಈ ವರ್ಷ. ಪ್ರತಿ ವರ್ಷ ಯಪ್ಪ ಇಂಥದ್ರಲ್ಲಿ ಹಾದೋಗೋದಿತ್ತು. ನಮ್ಮ ಮನೆಯವರು ಸ್ವಲ್ಪ ದೊಡ್ಡದಾದ ಕೂಡಲೇ ಕತ್ತಿಯಿಂದ ಬಂದು ಕಡ್ದು ಹೋಗ್ತಾರೆ. ಅಂದರೆ ಈ ಕಡೆ ನಾವು ಹಾಯ್ದು ನಾವು ಮಾತ್ರ ಅಲ್ಲ, ಬೇರೆ ಯಾರೂ ಹಾಯಲ್ಲ. ಅದಕ್ಕಾಗಿ ನಮ್ಮದು ನೀರಿನ ಪೈಪ್ ಮೇಲೆ ಬಂದಿದೆ, ಅದಕ್ಕಷ್ಟು ಮಣ್ಣು ಹಾಕಬೇಕಂತ ಹೇಳ್ತಾಯಿದ್ರು ಯಜಮಾನ್ರು. ಹಾಕಬೇಕು, ಮಾಡಬೇಕು. ಮತ್ತೆ ನೋಡಿ, ತುಂಬ ದಿನ ಆಯಿತು ನಾನು ಮೇಲೇ ಬಂದಿರಲಿಲ್ಲ. ಈಗ ಮಳೆ ಇರುವ ಕಾರಣ ಎಲ್ಲ ಬಾಳೆ ಗಿಡಗಳು ಯಾವ ಥರ ಆಗ್ತಾಯಿದೆ, ಏನು ಪ್ರಯೋಜನ ಇಲ್ಲ, ಎಲ್ಲ ತೆಗಿತೀನಿ ಅಂತ ಹೇಳಿದ್ದಾರೆ ಯಜಮಾನ್ರು. ಸತೆ ಹೊಸದು ಹಾಕಬೇಕು. ಅಲ್ಲೊಂದು ಎರಡು ಗೊನೆ ಬಿಟ್ಟಿದ್ದಾರೆ. ಅಯ್ಯಯ್ಯೋ, ಮೇಲ್ಗಡೆ ಕಸ ನೋಡಿ, ಯಪ್ಪ ಕಸನ ಎಷ್ಟು ಬಿದ್ದಿದೆ. ಫುಲ್ಲು ನೀರು ಸ್ಟಾಕ್ ಆಗಿದೆ. ಮೊದಲು ತೆಗಿತೇನೆ ಇದೆಲ್ಲ ನೀರೀಗ. ಪಪ್ಪಾಯಿ ಗಿಡ ನೋಡಿ ಯಾವ ಥರ ಇದೆ, ಎಲೆ ಎಲ್ಲ ಉದುರಿ ಬಿದ್ದಿದ್ದಾವೆ ಮಳೆಗೆ. ಮೊದಲು ಇದೆಲ್ಲ ನೀರು ತೆಗಿತೀನಿ, ಫುಲ್ ನೀರು ನಿಂತಿದೆ, ಬೈಸ್ಕೊಳ್ತಾ ಇದ್ದೇನೆ ಅದಕ್ಕಾಗಿ. ಈ ಥರ ಎಲೆ ಬಂದು ಎಲ್ಲ ಇಲ್ಲಿ ಪೈಪಿಗೆ ಕೂತ್ಬಿಟ್ರೆ ಏನಾಗುತ್ತೆ, ಬ್ಲಾಕ್ ಆಗಿಬಿಡುತ್ತೆ ನೀರೆಲ್ಲ. ಈ ಥರ ನಿಂತು ಬಿಡ್ತೀನಿ. ಒಂದು 5-6 ದಿನ ಆಯ್ತಲ್ಲ ಫುಲ್ಲು ಮಳೆ ಇರೋ ಕಾರಣ ನಾನು ಇಲ್ಲಿ ಬರಲಿಕ್ಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಮಳೆ ಇತ್ತು, ಮಳೆ ಇದ್ದಕ್ಕೋಸ್ಕರ ಬರಲಿಕ್ಕಾಗಲಿಲ್ಲ. ಈಗ ಹೊರಗಡೆ ಹೋಗಿದ್ದೆ, ಬಂದು ನೋಡಿದರೆ ಈ ಥರ ಬ್ಲಾಕ್ ಆಗಿದೆ ಎಲ್ಲ ಕಡೆ. ಅದಕ್ಕೆ ತೆಗೆದು ಸ್ವಲ್ಪ ಮಳೆ ಕಮ್ಮಿ ಆಗಿದೆ ನೋಡಿ. ನೀರು ಇಲ್ಲೊಂದು ಸ್ವಲ್ಪ ನಳ್ಳಾಗಿದೆ, ನಿಂತಿದೆ ನೀರು, ತೆಗ್ಗ ಥರ ಆಗಿದೆ ಸ್ಲ್ಯಾಬಲ್ಲಿ ಅಷ್ಟು ಬಂದು. ಏನು ಮಾಡೋದು, ಈಗ ಮಳೆಯಲ್ಲಿ ಬಂದರೂ ಗುಡಿಸ್ಲಿಕ್ಕೂ ಆಗಲ್ಲ, ಏನೂ ಆಗಲ್ಲ ನಮಗೆ. ಈ ಥರ ಆಗುತ್ತೆ ನಮ್ಮ ಗಿಡಗಳು, ಗುಲಾಬಿ ಗಿಡಗಳು ಕಾಣ್ತಾ ಇಲ್ಲ. ಏನು ಮಾಡ್ತೀವಿ ಹೇಳಿ. ಅಲ್ಲಿ ಸೈಕಲ್ ಇದೆ, ಅದು ಕಾಣ್ತಾ ಇಲ್ಲ. ಈ ಥರ ಆಗಿದೆ, ಫುಲ್ಲು ಹುಲ್ಲು ಬೆಳ್ಕೊಂಡು. ಅಲ್ಲೆಲ್ಲ ಮರ ಕಡ್ದು ನೋಡಿ, ಅದೇ ಈ ಕಸ ಬಂದದ್ದು ನಮಗೆಲ್ಲ ಫ್ರೆಂಡ್ಸ್. ಅದೇ ಆ ಕಡೆದೇ ಎಲ್ಲ ಬಳ್ಳಿ ಬಂದು ಈ ಕಡೆ ಬಿದ್ದಿದೆ. ಈಗ ಅದು ತೆಗಿಲಿಕ್ಕೆ ಹೋದರೆ ಸಿಕ್ಕಾಪಟ್ಟೆ ಮೈ ತುರಿಸುತ್ತೆ ನೋಡಿ. ಚಪ್ರ ಹಾಕಿದಾಗೆ ಹಾಗಲ ಬಳ್ಳಿ, ಹೀರೆ ಬಳ್ಳಿ ಬೆಳೆದಿರುತ್ತಲ್ಲ, ಆ ಥರ ಬೆಳೆದ್ಬಿಟ್ಟಿದೆ. ಆ ಥರ ಎಂತ ಮಾಡೋದು ನೋಡಿ ಇಲ್ಲಿ, ಎಂಥ ಮಾಡೋದಕ್ಕೆ ಬರಲ್ಲ. ಈಗ ನಾನೀಗ ಸ್ವಲ್ಪ ಹೊರಗಡೆ ಹೋಗಿ ಬಂದೆ, ಅದಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೆ. ಬೀಗ ತೆಗ್ದಿಲ್ಲ, ಬೀಗ ತೆಗಿತೀನಿ ಈಗ. ಇದು ಹೂ ಹೇಗಿದೆ ಕಮೆಂಟ್ ಮಾಡಿ, ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಮಾತ್ರ, ಆರೆಂಜ್, ಫುಲ್ ಆರೆಂಜ್ ಕಲರ್ ಇದೆ. ಫೋನಲ್ಲಿ ಹೇಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಆರೆಂಜ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಅದಕ್ಕಾಗಿ ಶ್ರೇಯಾ ಕೂಡ ಬರ್ತಾಳೆ. ಬೇಗ ಬೇಗ ಸ್ವಲ್ಪ ಕೆಲಸ, ಅಡುಗೆ ಮಾಡಬೇಕು, ಅಡುಗೆ ರಾತ್ರಿಗೆ ಏನಾದರೂ. ಹಾಗಾಗಿ ಒಂದು ರೆಸಿಪಿ ಇದೆ, ರೆಸಿಪಿ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ತಿರ. ಬೀಗ ತೆಗಿತೀನಿ, ಇಲ್ಲಿ ಒಂದು ಬೀಗ ಇದೆ. ಬೀಗ ತೆಗೆದು ಒಂದೇ ಕೈಲಿ ತುಂಬಾ ಕಷ್ಟ ಆಗುತ್ತೆ.
ಬೇಗ ಎಲ್ಲ ಹಾಕಿ ಈಗ ಬೇಗ ಬೇಗ ಡ್ರೆಸ್ ಚೇಂಜ್. ಯಾವಾಗಲೇ ನಾನು ಹೊರಗೆ ಹೋಗ್ತೇನೆ ಅಂತ ಹೇಳಿದ್ದೆ ಸ್ನೇಹಿತರೆ, ಹೊರಗೆ ಹೋಗಿದ್ದೆ, ನಮ್ಮ ಅಮ್ಮರಿಗೂ ತೊಗೊಂಬಂದೆ. ಇದು ಪ್ಲಾಸ್ಟಿಕ್ದು ಚಹಾ ಕುಡಿ ಗ್ಲಾಸು, ಒಂದಕ್ಕೆ 38 ರೂಪಾಯಿ ಅಂತ ನೋಡಿ ನಮ್ಮ ಯಜಮಾನ್ರು ಬೈತಾಯಿದ್ರು. ನನಗೆ ಚೆನ್ನಾಗಿ ಅನ್ನಿಸ್ತು, ತೊಗೊಂಡೆ. ಒಂದಕ್ಕೆ 38 ರೂಪಾಯಿ, ಎರಡು ಸೇರಿ 76 ರೂಪಾಯಿ. ಪ್ಲಾಸ್ಟಿಕ್ದಿದೆ, ಇದೇನು ಗ್ಲಾಸ್ ಅಲ್ಲ ಏನಲ್ಲ ನೋಡಿ ಸೌಂಡ್. ಮತ್ತು ಹಾಗೆ ಇನ್ನೊಂದು ಏನು ಗೊತ್ತಾ, ಇದು ತರಕಾರಿ ಕಟ್ ಮಾಡೋದು ಚಾಪ್. ನಾನು ಈ ಥರದ್ದು ತೊಗೊಂಡೆ. ಈ ಗ್ಯಾಸ್ ಕಟ್ಟಿಗೆ ಹಾಕೋದು ಇತ್ತು, ಆ ಥರದ್ದು ಬೇಡ. ಆಲ್ಮೋಸ್ಟ್ ನಾನು ತರಕಾರಿ ಇಲ್ಲಿ ಕೆಳಗೆ ಕೂತು ಕಟ್ ಮಾಡ್ತೀನಿ, ಅದು ಕಟ್ ಮಾಡ್ಲಿಕ್ಕೆ ಸರಿಯಾಗಲ್ಲ ಅಂತೇಳಿ ಈ ಥರದ್ದು ತೊಗೊಂಡೆ ನಾನು. ಗ್ಯಾಸ್ ಕಟ್ಟಿಗೆ ಹಾಕೋದು ಕೂಡ ಇರುತ್ತೆ, ಅದರೊಟ್ಟಿಗೆ ಎರಡು ಪ್ಲೇಟ್ ಕೂಡ ತೊಗೊಂಡೆ. 50 ರುಪೀಸ್ ಒಂದಂತೆ. ಇದು ಎರಡು ಪ್ಲೇಟನ್ನು ತೊಗೊಂಡೆ. ಏನು ಮಾಡೋದು, ಎಲ್ಲ ಎಷ್ಟು ಹಣ ಕೊಟ್ಟು ಕೊಟ್ಟು ತರ್ತೀವಿ, ಏನು ಯೂಸ್ ಇಲ್ಲ ಏನಿಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು. ಯಜಮಾನ್ರದೇ ಬೈತಾಯಿದ್ರು ನೋಡಿ. ಇದಕ್ಕೆ 500 ಅಂತೆ, ಇದಕ್ಕೆ 500. ನನ್ನ ಹತ್ರ ಭಾರ ಇದೆ, ಸಿಕ್ಕಾಪಟ್ಟೆ ಭಾರ ಇದೆ. ಅದಕ್ಕಾಗಿ ಈಗ ಇಷ್ಟನ್ನು ನಾನು ನಮ್ಮ ಅಮ್ಮರಿಗೆ ಒಂದೆರಡು, ಅವರಿಗೆ ದೊಡ್ಡ ತಂದಿದೆ, ಇದಕ್ಕೆ ದೊಡ್ಡದು ಗ್ಯಾಸ್ ಕಟ್ಟೆಗೆ ಹಾಕಿ ಕಟ್ ಮಾಡೋವಂಥದ್ದು ಇತ್ತು ಅವರದ್ದು. ನಮ್ಮದಿಲ್ಲ, ಅವರಿಗೆ ತೊಗೊಳಿಕ್ಕೆ ಹೋಗಿ ನಾನು ಸಹ ತೊಗೊಂಡೆ, ಬೈತಾಯಿದ್ರು, ಅವ್ರಿಗೆ ತರ್ಲಿಕ್ಕೆ ಹೋಗಿದ್ದೆ. ಮತ್ತು ಇನ್ನೊಂದು ಬೇರೆದು ಇಡ್ಲಿ ಪಾತ್ರೆ ಎಲ್ಲ ಅವ್ರಿಗೆ ತಂದು ಕೊಟ್ಟಿವಿ. ಅವರಿಗೆ ಚೆನ್ನೈಗೆ ಕಳಿಸ್ಲಿಕ್ಕಿತ್ತು, ಚೆನ್ನೈಗೆ ಹೋಗ್ತದೆ ಇಲ್ಲಿಂದ. ಅದಕ್ಕಾಗಿ ನೋಡಿ ಈಗ ಕಟ್ ಮಾಡ್ತೀನಿ, ಕವರ್ಸ ತೆಗೆದ್ಬಿಡ್ತೀನಿ, ಎಲ್ಲ ತೊಳಿಬೇಕಲ್ಲ, ತೊಳೆದು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ನನ್ನ ಹತ್ರ ಕಟ್ ಮಾಡೋದು ತೋರಿಸ್ತೀನಿ ಯಾವ ಥರ ಆಗಿದೆ ಅಂಥೇಳಿ. ಅದು ಪ್ಲಾಸ್ಟಿಕ್ಕು ಬಿಡ್ತಾಯಿತ್ತು ನಮಗೂ ಕೂಡ, ಅದು ತುಂಬ ದಿನ ಆದಮೇಲೆ ಅದು ಒಂಥರ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಬೇಡ ಅಂಥೇಳಿ ಯಜಮಾನ್ರಿಗೆ ಅಂದೆ, ಬೈತಾಯಿದ್ರು ಈಗ ದುಡ್ಡಿಲ್ಲ ಬೇಡ ಅಂಥೇಳಿ. ಮತ್ತು ಇರಲಿ ಅಂಥೇಳಿ ನಾನೇ ಇದೊಂದು ತೊಗೊಂಡೆ ಫ್ರೆಂಡ್ಸ್, 500 ರೂಪಾಯಿ ನೋಡಿ ಇದಕ್ಕೆ. ಈ ಥರ ಇದೆ, ಚೆನ್ನಾಗಿದೆ, ಸ್ಟೀಲೆಲ್ಲ, ಅದಕ್ಕಾಗಿ ಇರಲಿ ಅಂಥೇಳಿ ತೊಗೊಂಡೆ. ಮತ್ತು ಇದು ಒಂದೆರಡು ಎಲ್ಲ ಸೇರಿ 676 ರೂಪಾಯಿ ನೋಡಿ. ಇಷ್ಟಕ್ಕೆ ಬೈಸ್ಕೋಬೇಕು, ನಾನು ಬೈಸ್ಕೊಳ್ತಾ ಇದ್ದೀನಿ. ಇನ್ನು ಮನೆಗೆ ಬಂದಮೇಲೆ ಏನೋ ಗೊತ್ತಿಲ್ಲ, ಈಗ ಮಾತ್ರ ಬೈಸ್ಕೊಂಡಿದ್ದೇನೆ ಫುಲ್ಲು. ಕಿಟಕಿ ಓಪನ್ ಮಾಡ್ತೀನಿ ಮೊದಲು. ಈಗಂತೂ ಬೈಸ್ಕೊಂಡಿದ್ದೇನೆ ಸ್ನೇಹಿತರೆ, ಈಗ ಇಷ್ಟ ಆಗಿದೆ. ಈಗ ಬಡ ಬಡ ಡ್ರೆಸ್ ಚೇಂಜ್ ಮಾಡಿ ಬೇರೆ ಕೆಲಸದೊಟ್ಟಿಗೆ. ನೋಡಿ ನನ್ನ ಮುಖ ಯಾವ ಥರ ಆಗಿದೆ. ಇಲ್ಲ, ಮುಖ ತೊಳ್ಕೊಂಬಂದೆ, ಒರೆಸ್ಕೊಂಡಿಲ್ಲ. ಯಾಕಂದರೆ ಇಷ್ಟೊತ್ತನ ಇಲ್ಲಿ ಹುಲ್ಲು ತೆಗೆದೆ. ಮುಂಜಾನೆ ಏನಾಗಿತ್ತಂದರೆ ಇಲ್ಲಿ ಶ್ರೇಯಾ ನಾನು ಕೂತಿದ್ದೆವು ಮೆಟ್ಟಲ್ ಹತ್ರ. ತುಂಬ ದೊಡ್ಡದಂದರೆ ಕ್ಯಾರೆ ಇದೆ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ ಬೇಕಾದರೆ. ಮೊನ್ನೆ ಅಲ್ಲಿ ಬಂದು ಕೂತಿತ್ತಲ್ಲ, ಅದಕ್ಕಿಂತಲೂ ತುಂಬ ಅಂದರೆ ತುಂಬ ದೊಡ್ಡ ಕ್ಯಾರೆ ಇದೆ. ಇಲ್ಲಿ ಹೋಗ್ತಾನೇ ಇಲ್ಲ. ಅದು ವಿಡಿಯೋ ಮಾಡಲಿಕ್ಕೆ ಹುಲ್ಲಲ್ಲಿದೆ, ವಿಡಿಯೋ ಮಾಡಲಿಕ್ಕೂ ಆಗ್ತಾಯಿಲ್ಲ.
ಏನು ವಿಡಿಯೋ ಮಾಡಿ ಹಾಕೋದು ಬಿಡಿ, ಬೈತಿರ್ಬೋದು ಎಷ್ಟು ಹಾವಿದೆ ಅಂಥೇಳಿ. ಅದಕ್ಕಾಗಿ ನಾನು ಜಾಸ್ತಿ ಅದನ್ನು ಈಗ ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಅದಕ್ಕೆ ದಾರಿ ಆದರೂ ಕ್ಲಿಯರ್ ಮಾಡ್ಕೋಬೇಕು. ನಾವು ಈಗ ನೈಟ್ ಗಣೇಶ ಎಲ್ಲ ನೋಡ್ಲಿಕ್ಕೆ ಹೋಗ್ತೀವಲ್ಲ, ಅದಕ್ಕಾಗಿ ಸ್ವಲ್ಪ ದಾರಿ ಕ್ಲಿಯರ್ ಮಾಡ್ಬೇಕಂತ ಹೇಳಿ ನೋಡಿ ದಾರಿಕ್ಕಿಂತ ಈ ಕಡೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಪುಷ್ಪ ಇದ್ರ ಹೂವು ಹರಿತೀನಿ. ಸ್ವಸ್ತಿಕ್ ಹೂ ಉಂಟು ನೋಡಿ ಇಲ್ಲಿ. ಇಲ್ಲೊಂದು ಹೂ ಇದೆ ಕಾಣ್ತಿರ್ಬೋದು. ಹರಿದು ನಮ್ಮ ಯಜಮಾನ್ರು ಬೆಳಗ್ಗೆ ಮರ್ತಿದ್ದಾರೆ. ಹಾಗೆ ಇಲ್ಲೊಂದು ಬಿದ್ದಿದೆ ಕೂಡ ನೋಡಿ, ಇಲ್ಲಿ ಚೆನ್ನಾಗಿದೆ. ಅದಕ್ಕಾಗಿ ತುಂಬ ಚೆನ್ನಾಗಿ ಹೂ ಕೊಡ್ತಾಯಿದೆ. ಅದಕ್ಕೆ ಮತ್ತು ಇಲ್ಲಿ ಹಿಡಿದು ಸ್ವಲ್ಪ ಬಿಡಿಸಿ, ಇಷ್ಟೇ ಬಿಡಿಸ್ಬೇಕಾದ್ರೆ ಏನು ಗೊತ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ವಾಸ ಬರ್ತದೆ. ಯಾಕೆ ಅಂದರೆ ನೀರು ನಿಂತಿತ್ತಲ್ಲ, ಇದು ತುಂಬ ದಿನ ನೀರು ನಿಲ್ಲುತ್ತೆ ಇಲ್ಲಿ. ನಿಮಗೆ ಅನ್ನಿಸ್ತಿರ್ಬೋದು, ಅಯ್ಯೋ ಇಷ್ಟೊಂದು ಮನೆ ಹತ್ರ ಹುಲ್ಲು ಹೇಗೆ ಇಟ್ಕೋತಾರೆ ಇವರು, ಕ್ಲೀನ್ ಮಾಡ್ಕೋಬೋದಲ್ಲ. ತುಂಬ ಜೋರು ಮಳೆ ಬಂದರೆ ಫುಲ್ ನೀರು ನಿಲ್ಲುತ್ತೆ ಇದು ಆಲ್ಮೋಸ್ಟ್. ಇದೇನು ಹುಲ್ಲಿದೆಯಲ್ಲ, ಇದು ತೆಗ್ಗ ಇರುವಂಥ ಪ್ರದೇಶ ನಮ್ಮದು. ಫುಲ್ ತೆಗ್ಗಿಗಿದೆ ಆಲ್ಮೋಸ್ಟ್ ಮನೆ. ಎಲ್ಲರ್ಕಿಂತಲೂ ನಮ್ಮದು ತೆಗ್ಗಿಗಾಗುತ್ತೆ ಮನೆ. ಅದಕ್ಕಾಗಿ ನೀರು ನಿಲ್ಲುತ್ತೆ ಇಲ್ಲಿ ಎಲ್ಲ. ಇಲ್ಲಂತೂ ಸಿಕ್ಕಾಪಟ್ಟೆ ನೀರು ನಿಲ್ಲುತ್ತೆ. ಮಳೆ ಇರುವಾಗ ಮಾತ್ರ ಇರಲ್ಲ, ಈಗ ಇಲ್ಲ. ಅದಕ್ಕಾಗಿ ಈಗ ಸ್ವಲ್ಪ ಇವತ್ತು ಬಿಸಿಲು ಕೂಡ ಇತ್ತು, ಬಿಸಿಲು ಇರಲಿಲ್ಲ, ಆಲ್ಮೋಸ್ಟ್ ಕಮ್ಮಿನೇ ಇತ್ತು. ಆದರೂ ಹೂ ಕೊಯ್ಲಿಕ್ಕೆ ಮತ್ತು ಕ್ಯಾರೆ ಅಂತೂ ಈ ದಾಸವಾಳ ಗಿಡಕ್ಕಂತೂ ಕೂತ ಬಿಟ್ಟಿತ್ತು ಅದು. ಇವತ್ತು ಬೆಳಗ್ಗೆಯಿಂದ ಹೋಗ್ತಾ ಇರಲಿಲ್ಲ. ಇದು ಹೂ ಕೊಡ್ತದೆ, ಜಾಸ್ತಿ ಹೂ ಇದು ಕೊಡ್ತಾಯಿದೆ ಈಗ. ಮತ್ತು ಈ ದಾಸವಾಳ ಕೊಡ್ತದೆ, ಇಲ್ಲಿ ಕೊಡ್ತದೆ. ಇಲ್ಲಿ ಇಲ್ಲಿ ನಿಂತು ನಮ್ಮ ಯಜಮಾನ್ರು ಕೊಯ್ತಾರೆ. ಯಾಕಂದ್ರೆ ನಾನು ಸ್ವಲ್ಪ ಹೆದರಿಕೆ ಆಗುತ್ತೆ, ನಾನು ಹೂ ಕೊಯ್ಯಲ್ಲ, ಕಮ್ಮಿ ಹೂ ಕೊಯ್ಯೋದು. ಇವು ಹತ್ತಿರ ಅದಾವಲ್ಲ, ಇವನ್ನ ಕೊಯ್ಕೋತೀನಿ. ಅದಕ್ಕಾಗಿ ಇಷ್ಟಾದರೂ ಕ್ಲೀನ್ ಮಾಡ್ಬೇಕಂತ ಹೇಳಿ ಫ್ರೆಂಡ್ಸ್ ಇಲ್ಲೊಂದು ಸ್ವಲ್ಪ ತೆಗೆದೆ. ಇಲ್ಲಿ ದಾರಿ ಹತ್ರದ್ದು ಸ್ವಲ್ಪ ಅಗಲ ಆಗುತ್ತೆ, ಇಲ್ಲೊಂದು ಸ್ವಲ್ಪ ತೆಗೆದ್ನಿ. ಹಾಗೆ ಇಲ್ಲಿ ಹಿಡಿದು ನಾನು ಇಲ್ಲಿವರೆಗೆ ಇವತ್ತು ಹುಲ್ಲನ್ನು ಇಷ್ಟೇ ತೆಗಿಬೇಕಾದ್ರೆ 1 ಗಂಟೆ ತೊಗೊಂಡಿದೆ. ಯಾಕಂದರೆ ತುಂಬಾ ಸ್ಮೆಲ್ ಬರ್ತಾಯಿದೆ ಇಲ್ಲಿ, ನೀರು ನಿಂತಿದೆಯಲ್ಲ, ನಿಂತ ಪ್ರದೇಶ ತುಂಬ ಸ್ಮೆಲ್ ಬರುತ್ತೆ. ಅದಕ್ಕಾಗಿ ದಿನ ಸ್ವಲ್ಪ ಸ್ವಲ್ಪ ತೆಗಿತೀನಿ, ಒಂದೇ ದಿನ ಆಗಲ್ಲ ನನಗೆ. ಸಿಕ್ಕಾಪಟ್ಟೆ ಬೆನ್ನು ಇರೋದ್ರಿಂದ ಒಂದೇ ದಿನಕ್ಕೆ ಆಗಲ್ಲ ನನಗೆ. ಬೆನ್ನು ವಿಪರೀತ ಆಗಿಬಿಟ್ಟಿದೆ ಇತ್ತೀಚೆಗೆ. ಅದಕ್ಕಾಗಿ ಬೆನ್ನು ಯಾಕೆ ಅಂಥೇಳಿ ಕೇಳ್ಬೋದು, ಇಷ್ಟು ಚಿಕ್ಕ ವಯಸ್ಸೇ. ಇಲ್ಲ ಸ್ನೇಹಿತರೆ, ನಾನು ಬಿದ್ದಿದ್ದೇನೆ, ನನಗೆ ಬೆನ್ನಿಗೆ ಏಟು ಬಿದ್ದಿದೆ 2020ರಲ್ಲಿ. ಹಾಗಾಗಿ ಅದು ಸಿಕ್ಕಾಪಟ್ಟೆ ನೋವಿದೆ ನನಗೆ. ಅದಕ್ಕಾಗಿ ಆವಾಗಲೇ ಸ್ವಲ್ಪ ಎಲ್ಲ ಚೆಂದ ಮಾಡಿ ತೋರಿಸಿದ್ರೆ ನಾವು. ಅಂಥದ್ರಲ್ಲಿ ಅಷ್ಟು ಕೊರೋನಾ ಬಂದಿದೆ, ನಾವು ಏನೇ ಹರಸಾಹಸ ಪಟ್ಟು ನಾವೆಲ್ಲ ಮಾಡಿ ಇದನ್ನು ಮಾಡಿದ್ರೂ ಈಗ ನಮ್ಮನ್ನೇ ಅವರು ಶತ್ರು ಥರ ನೋಡ್ತಾ ಇದ್ದಾರೆ. ಆದರೆ ದುಡ್ಡಿಗಿರುವಷ್ಟು ಬೆಲೆ ಮನುಷ್ಯನಿಗಿಲ್ಲ ಈಗ. ನಾನು ಅದೇ ಎಲ್ಲರ ಹತ್ರ ಒಂದೇ ಕೇಳ್ಕೊಳ್ಳೋದು, ಈಗಿನ ಕಾಲದಲ್ಲಿ ದುಡ್ಡೇ ಮುಖ್ಯ ಎಲ್ಲರಿಗೂ, ಮನುಷ್ಯತ್ವ ಬೆಲೆ ಇಲ್ಲ ಮನುಷ್ಯತ್ವಕ್ಕೆ. ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಇದನ್ನು ಮಾಡಿದ್ರು ನಮ್ಮವರು ನಮ್ಮವರು ಅಂತ ನಾವು ಹೋಗ್ತೀವಿ ನೋಡಿ, ನಮ್ಮನ್ನು ಅವರು ಶತ್ರು ಥರ ನೋಡ್ತಾರೆ. ಯಾವತ್ತಿದ್ರೂ ಅವರು ಶತ್ರು ಥರನೇ ನೋಡ್ತಾರೆ ಆ ಥರ. ಅದಕ್ಕಾಗಿ ಈಗ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ನಾ ಎಲ್ಲಿಗೆ ಹೋದ್ರೂ ಜಾಸ್ತಿ ಹೋಗೋದೇ ನಾನು ಒಂದೇ ಕಡೆ ಹೋಗ್ತೀನಿ. ನಾನು ಹೋದರೆ ನನ್ನ ಅತ್ತೆ ಮನೆಗೆ ಹೋಗ್ತೀನಿ, ಇಲ್ಲಾಂದರೆ ನನ್ನ ತಾಯಿ ಮನೆಗೆ ಹೋಗ್ತೀನಿ ಅಷ್ಟೇ. ಬೇರೆ ಎಲ್ಲಿಗೂ ಹೋಗಲ್ಲ. ಇದ್ದರೆ ಉಡುಪಿಯಲ್ಲಿ ನಾನು ಇಲ್ಲೇ ಇರ್ತೀನಿ, ನನ್ನ ಗಂಡ ನನ್ನ ಮಕ್ಕಳೊಟ್ಟಿಗೆ. ಮತ್ತು ಬೇರೆ ಕಡೆ ಎಲ್ಲಿಯೂ ಹೋಗಲ್ಲ. ಯಾಕಂದರೆ ದುಡ್ಡಿಗೆ ಬೆಲೆ ಕೊಡ್ತಾರೆ ಈಗ, ದುಡ್ಡು ಮೇನು ಎಲ್ಲದಕ್ಕೂ ಅಲ್ವಾ? ದುಡ್ಡಿಲ್ಲ ಅಂದರೆ ಹಾದಿಯಲ್ಲಿ ಹೋಗು ಬೀದಿ ನಾಯಿ ಸಹ ನಮ್ಮನ್ನು ನೋಡಿ ಇದನ್ನು ಮಾಡಲ್ಲ, ರೆಸ್ಪಾನ್ಸ್ ಮಾಡಲ್ಲ. ಅದು ಬೊಗಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ. ಈ ಥರ ಇದ್ದಾರೆ ಜನನು ಈಗ. ದುಡ್ಡಿಗಿರುವಷ್ಟು ಬೆಲೆ ಮನುಷ್ಯನಿಗಿಲ್ಲ ಸ್ನೇಹಿತರೆ. ಆದಷ್ಟು ನೀವು ಯಾರು ನಿಮಗೆ ಬೇಡ ಅನಿಸುತ್ತೆ ಅವರಿಂದ ಸ್ವಲ್ಪ ದೂರ ಇರೋದನ್ನು ಕಲೀರಿ. ನಾವು ಅವ್ರು ಎಷ್ಟೇ ನಮ್ಮನ್ನು ದೂರ ಇಡ್ತಾ ಬಂದರೂ ನಾವು ಇರಲಿ ನಮ್ಮೋರು ನಮ್ಮೋರು ಅಂತ ಹತ್ತಿರ ಹೋದ್ವಿ, ಅದು ನಮಗೆ ಸರಿಯಾಗಿ ಕೊಟ್ಬಿಟ್ಟಿದೆ ಈಗ. ಈಗ ನಮ್ಗೆ ಎಷ್ಟೇ ಕಷ್ಟ ಬಂದರೂ ಯಾರು ಯಾಕೋ ಅಂಥೇಳಿ ಒಂದು ಸ್ವಲ್ಪನೂ ಹೆಲ್ಪ್ ಮಾಡಲ್ಲ, ಏನೂ ಇಲ್ಲ. ಬೇಡ ನಮಗೆ ಅವ್ರ ಹೆಲ್ಪ್ ಬೇಡ, ಹೇಗಿದ್ದೀರಿ ಅಂತ ಕೇಳೋದಷ್ಟೇ ಸಾಕು ನಮಗೆ. ದೇವರು ದುಡಿಲಿಕ್ಕೆ ಶಕ್ತಿ ಕೊಡಲಿ, ಅಷ್ಟೇ ದುಡ್ಕೊಂಡು ತಿನ್ನೋಣ ಅಂಥೇಳಿ ಅಷ್ಟೇ ಸ್ನೇಹಿತರೆ. ಯಾರಿಗೆ ಯಾರೂ ಆಗಲ್ಲ, ಆದಷ್ಟು ಅವರಿಂದ ದೂರ ಇರೋದನ್ನು ನಾವು ಕಲಿಬೇಕು. ಅವರು ನಮ್ಮನ್ನು ದೂರ ಇಡ್ತಾರೆ ಅಂದ್ಬಳಿಕ ನಾವು ದೂರ ಸರ್ಕೋಬೇಕು, ನಾವು ಅವರೇ ಬೇಕಂಥೇಳಿ ಹೋಗ್ಲಿಕ್ಕೆ ಹೋಗಬಾರ್ದು. ಅದು ನಮಗೆ ಸರಿಯಾಗಿ ಕೊಡ್ತಾರೆ ನೋಡಿ ಅವರು. ನಮ್ಗೆ ಆ ರೀತಿ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಒಂದೊಂದು ಸತಿ ಇದನ್ನು ಮಾಡಿದರೆ. ನಮ್ಮ ಯಜಮಾನ್ರು ಎಷ್ಟು ಹೆಲ್ಪ್ ಮಾಡಿದರೂ ಸಹ ಕಡೆಗೆ ಬಂದು ನೀನು ಯಾರು ಅನ್ನೋ ಥರ ಮಾತಾಡಿದರು ನಮಗೆ. ಇರಲಿ, ಆ ಭಗವಂತ ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಷ್ಟೆಷ್ಟು ಕೊಟ್ಟೇ ಕೊಡ್ತಾನೆ ಅಲ್ಲ. ದೇವರೊಬ್ಬರಿದ್ದರೆ ಸಾಕು ನಮ್ಮ ಕಡೆ. ಆಯುಷ್ಯ ಆರೋಗ್ಯ ಕೊಡಲಿ ಅನ್ನೋದೊಂದೇ ಕೇಳ್ಕೊಳ್ಳೋದು ಈಗ. ಏನು ಎಂತ ಹೇಳ್ಬೇಕು ಹೇಳಿ ಇಂಥವರಿಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಎಷ್ಟೇ ನಮ್ಮವರು ನಮ್ಮವರು ಅಂಥೇಳಿ ನಾವು ಮೇಲೆ ಹೋಗ್ತೀವಿ ನೋಡಿ, ನಾವು ನಮಗೆ ಬುದ್ಧಿ ಇಲ್ಲ ಅಲ್ವಾ? ನನಗೆ ಸಿಕ್ಕಾಪಟ್ಟೆ ಇತ್ತೀಚೆಗೆ ಅದೇ ಥರ ಅನ್ನಿಸ್ತದೆ. ಯಾರೂ ನಮ್ಮವರಲ್ಲ. ನಾವು ಯಾರು ನಮ್ಮವ್ರು ಅಂತೀವೋ ಅವರು ಯಾರೂ ನಮ್ಮವರಲ್ಲ ಸ್ನೇಹಿತರೆ. ಹೊರಗಿನವರೇ ನಮ್ಮವರಾಗ್ತಾರೆ, ನಮ್ಮ ಸಂಬಂಧಿಕರು ಯಾವತ್ತೂ ನಮ್ಗೆ ಆಗಲ್ಲ. ದುಡ್ಡಿದ್ದರೆ ಬರ್ತಾರೆ, ಎಲ್ಲ ಜನ ಓಡಿ ಓಡಿ ಬರ್ತಾರೆ. ಆದರೆ ದುಡ್ಡಿಲ್ಲ ಅಂದರೆ ಯಾವ ಜನನೂ ನಮ್ಮನ್ನ ಹಿಂದೆ ತಿರುಗಿ ನೋಡಲ್ಲ ಸ್ನೇಹಿತರೆ. ನಾವು ಇದನ್ನು ತುಂಬ ಈಗ ಒಂದು 4-5 ವರ್ಷ ಜಾಸ್ತಿನೇ ಆಯಿತು. ಮುಂಚೆ ಎಲ್ಲ ಅಷ್ಟೊಂದು ಇರಲಿ ಎಲ್ಲರೂ ನಮ್ಮವ್ರು ಅಂಥೇಳಿ ಹೋಗ್ತಿದ್ವಿ. ಈಗ ಯಾಕಂದ್ರೆ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ. ಆ ಥರ ನಮ್ಮ ಹೃದಯಗಳನ್ನ ಕಲ್ಲು ಥರ ಮಾಡಿಬಿಟ್ಟಿದ್ದಾರೆ ಅವರು. ನಮ್ಗೆ ಆ ಥರ ಆಗಿಬಿಟ್ಟಿದೆ ಈಗ. ಈಗ ಯಾಕಂದರೆ ಯಾರನ್ನು ನಂಬೋ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ, ಆ ಥರ ಆಗಿದೆ ಈಗ. ಅದಕ್ಕೋಸ್ಕರ ಹೇಳೋದು, ದುಡ್ಡಿಗಿರುವಷ್ಟು ಬೆಲೆ ಮನುಷ್ಯನಿಗಿಲ್ಲ ಈಗ. ಆದಷ್ಟು ದುಡ್ಡು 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 ಅಂತಿರ್ತಾರೆ ನೋಡಿ, ಅಂಥವ್ರಿಗೆ ಪ್ಲೀಸ್ ಶೇರ್ ಮಾಡಿ. ಯಾಕಂದರೆ ಮನುಷ್ಯನೂ ಬೇಕು, ದುಡ್ಡೂ ಬೇಕು, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ದುಡ್ಡೂ ಮೇನಿದೆ, ಮನುಷ್ಯನೂ ಬೇಕು, ಎರಡೂ ಬೇಕು. ಒಂದು ಗೊತ್ತಾ, ನಾಳೆ ನಾವು ಸತ್ತ ಮೇಲೆ ನಮ್ಮೊಟ್ಟಿಗೆ ದುಡ್ಡಾಗಲಿ, ಒಡವೆ ಆಗಲಿ, ಚಿನ್ನ ಆಗಲಿ ಯಾವುದನ್ನು ಹೂತಾಕಲ್ಲ, ನಮ್ಮನ್ನು ಮಾತ್ರ ಹೂತಾಕ್ತಾರೆ ಎಲ್ಲ. ಆವಾಗ ಅವರೇ ಇದನ್ನು ಮಾಡ್ತಾರೆ. ಅದಕ್ಕೋಸ್ಕರ ಹೇಳೋದು, ದುಡ್ಡೂ ಬೇಕು, ಮನುಷ್ಯತ್ವನೂ ಬೇಕು. ಆವಾಗ ನಮ್ಮನ್ನು ಹೊತ್ಕೊಂಡು ಹೋಗ್ಲಿಕ್ಕೂ 4 ಜನ ಬೇಕೇ ಬೇಕಾಗುತ್ತೆ.
ಅದನ್ನು ಅದಕ್ಕೋಸ್ಕರ ಆದರೂ ನಾವು ಮನುಷ್ಯತ್ವದಿಂದ ಇರಬೇಕಾಗತ್ತೆ. ಎಲ್ಲವನ್ನು ದುಡ್ಡಿನಿಂದ ಅಳೆಯೋದಕ್ಕೆ ಹೋಗಬೇಡಿ. ಮತ್ತು ಬಡವರಿಗೆ ಆದಷ್ಟು ಬೆಲೆ ಕೊಡೋದನ್ನು ಕಲಿಬೇಕಾಗತ್ತೆ ನಾವು. ಯಾಕೆ ಅಂದರೆ ತುಂಬ ಚೀಪಾಗಿ ನೋಡ್ತಾರೆ ಬಡವರಂದರೆ. ಅದು ತುಂಬ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಅದರಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ತುಂಬ ಜನಕ್ಕೆ ಅದು ಇದು ಆಗುತ್ತೆ. ಈ ಥರ ಇದೆ ನಮ್ಮ ಜೀವನ. ಅಷ್ಟೊಂದು ಹೇಳ್ಕೊಂಡ್ರೆ ಇದು ಇಲ್ಲ. ನಾನು ಯಾಕಂದರೆ ಜಾಸ್ತಿ ಏನೂ ಹೇಳೋದಕ್ಕೆ ಹೋಗಲ್ಲ ನಿಮಗೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಜನರಿಗೆ ಶೇರ್ ಮಾಡಿ.